Welcome back to my ಇವತ್ತಿನ ತರಗತಿಯಲ್ಲಿ ಫ್ಯೂಚರ್ ಟೆನ್ಸಲ್ಲಿ ಬರ್ತಕ್ಕಂಥ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ಗಳ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಕಲಿತುಕೊಳ್ಳೋಣ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ವಾಕ್ಯ ರಚನೆಯನ್ನು ಯಾವ ರೀತಿಯಾಗಿ ಮಾಡ್ತೀವಿ, ಪಾಸಿಟಿವ್ ಸ್ಟೇಟ್ಮೆಂಟ್ಸನ್ನು ನಾವು ಯಾವ ರೀತಿಯಾಗಿ ಹೇಳ್ತೀವಿ, ಅದೇ ರೀತಿಯಾಗಿ ನೆಗೆಟಿವ್ ಸ್ಟೇಟ್ಮೆಂಟ್ಸನ್ನು ನಾವು ಯಾವ ರೀತಿಯಾಗಿ ಮಾಡ್ತೀವಿ, ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸನ್ನು ಯಾವ ರೀತಿಯಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಇವತ್ತಿನ ಕ್ಲಾಸಲ್ಲಿ ಸಂಪೂರ್ಣವಾದ ವಿವರಣೆಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಎಲ್ಲರೂ ಕೂಡ ನೋಟ್ಸ್ ಮಾಡಿಟ್ಕೊಡ್ರಿ. ಓಕೆ, ಪದೇ ಪದೇ ಕೇಳ್ರಿ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂದರೆ ಏನಪ್ಪ ಕನ್ನಡದಲ್ಲಿ ಅಂತಂದ್ರೆ ಪೂರ್ಣ ಭವಿಷ್ಯತ್ ಕಾಲ. ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂದರೆ ಏನು? ಪೂರ್ಣ ಭವಿಷ್ಯತ್ ಕಾಲ ಅಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಫಸ್ಟ್ ಒನ್ನ ಈ ಡೆಫಿನೇಷನನ್ನು ತಿಳ್ಕೊಳ್ರಿ. ಪೂರ್ಣ ಭವಿಷ್ಯತ್ ಕಾಲ ಅಂದರೆ ಮುಂದೆ ಒಂದು ಸಮಯದೊಳಗೆ, ಮುಂದೆ ಒಂದು ಯಾವುದೇ ಒಂದು ಸಮಯದೊಳಗೆ ಒಂದು ಕೆಲಸ ಅದು ಮುಗಿದು ಹೋಗಿರ್ತೈತಿ. ಅದಕ್ಕೆ ನಾವೇನಂತೀವಪ್ಪ ಅಂತಂದ್ರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂತ ಕರಿತೀವಿ. ಹೌದಾ? ಈಗ ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ, ಈಗ ನಾವು ನೈನ್ ಓ ಕ್ಲಾಕಲ್ಲಿ ಸ್ಕೂಲಿಗೆ ಸ್ಕೂಲಲ್ಲಿದ್ದೀವಿ. ಹೌದಾ? ಟೆನ್ ಓ ಕ್ಲಾಕಲ್ಲಿ ಒಂದು ಕೆಲಸ ಅದು ಮುಗಿದು ಬಿಟ್ಟಿರ್ತೈತಿ. ಅದನ್ನು ನಾವೀಗ ಹೇಳತ್ತೀವಿ. ಅದ ಏನಪ್ಪ ಅಂತಂದ್ರೆ ಪೂರ್ಣ ಭವಿಷ್ಯತ್ ಕಾಲ ಅಂತ ನಾವು ಕರಿತೀವಿ. ಓಕೆ, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ? ಡೆಫಿನೇಷನನ್ನು ನೋಡೋಣ. ಲಿಸನ್ here ನೋಡಿರಿ, ಡೆಫಿನೇಷನ್ ಏನಪ್ಪ ಅಂತಂದ್ರೆ, what is the future perfect tense? The future perfect tense is used to denote an action that will have been completed at some point of time time in future. Okay, ನಿಮಗೆ ನಾನು ಇವಾಗ ಹೇಳಿದೆ ಏನು ಏನಾಗಿರಬೇಕು? ಟೆನ್ಸ್ is used ನಾವು ಯಾವಾಗನ್ನ ಬಳಸ್ತೀವಿ? Denote an action that will have been completed at some point of time in a future. ಇದನ್ನು ನಾವು ಬಳಸ್ತೀವಿ. ಇದು ಏನಪ್ಪ ಅಂತಂದ್ರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಿನ ವಾಕ್ಯ. ಈ ರೀತಿ ನಾವು ಇಂಗ್ಲೀಷಲ್ಲಿ ಹೇಳ್ಬೋದು. ಓಕೆ, ಕನ್ನಡದಲ್ಲಿ ನೋಡ್ರಿ. ಮುಂದೆ ಒಂದು ನಿಗದಿತ ಸಮಯದಲ್ಲಿ ಒಂದು ಕ್ರಿಯೆಯು ಅಥವಾ ಘಟನೆಯು ನಡೆದು ಮುಗಿದು ಹೋಗಿರಬಹುದಾದ ಬಗ್ಗೆ ತಿಳಿಸಲು ಪರಿಪೂರ್ಣ ಭವಿಷ್ಯತ್ ಕಾಲವನ್ನು ಬಳಸುತ್ತೇವೆ. ನಿಮಗೆ ಆಲ್ರೆಡಿ ನಾನು ಹೇಳಿದೆ, ನೀವು ಆಡು ಭಾಷೆಯಲ್ಲಿ ನೀವು ಅರ್ಥ ಮಾಡ್ಕೊಳ್ರಿ. ಮುಂದೆ ಒಂದು ಯಾವುದೇ ಒಂದು ನಿರ್ದಿಷ್ಟ ಸಮಯದೊಳಗೆ ಒಂದು ಕೆಲಸ ಅಥವಾ ಒಂದು ಅದು ಯಾವುದೇ ಒಂದು ಘಟನೆ ಆಗಿರಬಹುದು, ಅದು ಮುಗಿದು ಹೋಗಿರಬಹುದಾದ ಬಗ್ಗೆ ತಿಳಿಸುವುದೇ ಏನಪ್ಪ ಅಂತಂದ್ರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್. ಯಾವುದೇ ಒಂದು ಕೆಲಸ ಆಗಿರ್ಬೋದು, ನೀವು ಸ್ಟಡಿ ಮಾಡೋದಾಗಿರ್ಬೋದು, ನೀವು ಏನೋ ಒಂದು ಮಾಡೋರದಿರಿ, ಊಟ ಮಾಡೋರದಿರಿ, ಅದನ್ನು ಮುಂದೆ ಒಂದು ಸಮಯದಲ್ಲಿ ನಾನೇ ನೈ ಒಂಬತ್ತು ಒಂಬತ್ತು ಗಂಟೆಗೆ ನಾನು ಏನು ಮಾಡ್ತೀನಿ, ಊಟವನ್ನು ಮಾಡಿ ಮುಗಿಸಿರ್ತೀನಿ. ನಾನು ಮಾರ್ನಿಂಗ ಬ್ರೇಕ್ಫಾಸ್ಟನ್ನು ಏಯ್ಟ್ ಓ ಕ್ಲಾಕಿಗೆ ಅಂದ್ರೆ ಮಾಡಿ ಮುಗಿಸಿರ್ತೀನಿ, ಹೌದ್ರಾ? ಇಷ್ಟು ನಾವು ಇದನ್ನೇನು ಮಾಡೋದಪ್ಪ ಅಂತಂದ್ರೆ, ನಾವು ಮಾಡಿರೋಕ್ಕಿಂತ ಮುಂಚೆ, ಬಿಫೋರ್, ನಾವು ಮಾಡಿರೋಕ್ಕಿಂತ ಮುಂಚೆನೇ ಹೇಳೋದು. ಇದು ಏನಪ್ಪ ಅಂತಂದ್ರೆ ಪರಿಪೂರ್ಣ ಭವಿಷ್ಯತ್ ಕಾಲ ಅಂತ ನಾವು ಕರಿತೀವಿ. ಓಕೆ, ಸ್ಟ್ರಕ್ಚರನ್ನು ನೋಡಿರಿ ವಿದ್ಯಾರ್ಥಿಗಳೇ. ಇದಕ್ಕೊಂದು ಫಾರ್ಮುಲಾ ಬರ್ತೈತಿ, ಸೂತ್ರವನ್ನು ನೋಡಿರಿ. Subject plus shall or will plus have plus V three plus object. Okay, subject ಜೊತೆಗೆ ಇಲ್ಲಿ ಹೆಲ್ಪಿಂಗ್ ವರ್ಬನ್ನು ನಾವು ಯಾವುದನ್ನು ಬಳಸ್ತೀವಪ್ಪ ಅಂತಂದ್ರೆ ಶಾಲ್ ಅಥವಾ ವಿಲ್ಲನ್ನು ಬಳಸ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಲ್ಲಿ ಕಂಪಲ್ಸರಿ have ಬರ್ತೈತಿ. ಆ ಹ್ಯಾವ್ ಜೊತೆಗಿನ ವಿ ತ್ರೀ ಫಾರ್ಮ್ ಬರ್ತೈತಿ. Next one object. Okay, understand ಆಯ್ತಲ್ಲ? ಇಲ್ಲಿ ನಾವು ಶಾಲನ್ನು ವಿಲ್ಲನ್ನು ಯಾವಾಗ ಬಳಸಬೇಕು ಅಂತಕ್ಕಂಥ ನೋಟನ್ನು ಮಾಡಿಕೊಡ್ರಿ. Okay, listen here students. Shall is used with the following subjects. I and we ಬಂದಾಗ ನಾವೇನನ್ನು ಬಳಸ್ತೀವಪ್ಪ ಅಂತಂದ್ರೆ, ಐ ಮತ್ತು ವಿ ಬಂದಾಗ ನಾವು ಕಂಪಲ್ಸರಿ ಶಾಲನ್ನೇ ಬಳಸಬೇಕು. ಐ ಮತ್ತು ವಿ ಬಂದಾಗ ನಾವೇನನ್ನು ಬಳಸಬೇಕು? ಕಂಪಲ್ಸರಿ ಶಾಲನ್ನು ಬಳಸಬೇಕು. ಓಕೆ, ನೆಕ್ಸ್ಟ್ ಒನ್ ಏನಪ್ಪ ಅಂತಂದರೆ ವಿಲ್ಲನ್ನು ಯಾವಾಗ ಬಳಸಬೇಕು? Will is used with the following subjects. Listen here students. You, he, she, they, it ಇವುಗಳು ಬಂದಾಗ ನಾವು ಕಂಪಲ್ಸರಿ ಏನು ಬಳಸ್ತೀವಪ್ಪ ಅಂತಂದ್ರೆ ವಿಲ್ಲನ್ನು ಬಳಸ್ತೀವಿ, ವಿಲ್ಲನ್ನು ಬಳಸ್ತೀವಿ. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದಷ್ಟು ನಿಮಗೆ ಗೊತ್ತಾಯ್ತಪ್ಪ ಅಂತಂದ್ರೆ ನೀವು ಫ್ರೀಯಾಗಿ ಸೆಂಟೆನ್ಸನ್ನು ಕ್ರಿಯೇಟ್ ಮಾಡ್ಬೋದು. ಓಕೆ, ಎಕ್ಸಾಂಪಲ್ಸ್ಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಒಂದು ಎಕ್ಸಾಂಪಲ್ಸನ್ನು ನೋಡ್ರಿ, ನಿಮಗೆ ಒಂದು ಅಂಡರ್ಸ್ಟ್ಯಾಂಡ್ ಆಗುತ್ತೆ. Farmer will have finished sowing by July. Farmer will have finished sowing by July. ರೈತನು ಜುಲೈ ಸುಮಾರಿಗೆ ಬಿತ್ತನೆಯನ್ನು ಮುಗಿಸಿಬಿಟ್ಟಿರುವನು. ಇದೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ರೈತರು ಯಾವಾಗ ಮಾಡ್ತಾರೆ ಬಿತ್ತನೆಯನ್ನು? ಜೂನಲ್ಲಿ ಮಾಡ್ತಾರೆ, ಹೌದಾ? ಆ ಜುಲೈ ತಿಂಗಳಿಗೆ ಅಂತಂದರೆ ಎಲ್ಲ ಬಿತ್ತನೆಯ ಕೆಲಸವನ್ನು ಮುಗಿಸಿಬಿಟ್ಟಿರ್ತಾರೋ, ಇದು ನಮಗೆ ಗೊತ್ತಿರ್ತೈತಿ, ಹೌದಾ? ಈ ರೀತಿಯಾಗಿರ್ತಕ್ಕಂಥ ಎಕ್ಸಾಂಪಲ್ಸ್ ಏನಪ್ಪ ಅಂತಂದ್ರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಿಗೆ ಎಕ್ಸಾಂಪಲ್ಸ್ಗಳಾಗಿವೆ. ಓಕೆ, ಇದೇ ರೀತಿಯಾಗಿರ್ತಕ್ಕಂಥ ಇನ್ನೂ ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನು ನೋಡೋಣ. Listen here students. Positive statements, ಇದು ಸಕ ನಕಾರಾತ್ಮಕ ವಾಕ್ಯಗಳು ಅಂತ ನಾವು ಕರಿತೀವಿ. ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಅಂದ್ರೆ ಏನು? ನಕಾರಾತ್ಮಕ ವಾಕ್ಯಗಳು. Okay, this one structure: subject plus shall or will plus have plus V three plus object. Okay, first one example see.
I I shall have written letter. First one ಏನ್ರಿ? I shall have written letter. This one, first one example, I shall have written letter. Next one example, we shall have read lesson. We shall have read lesson. Next one, you will have played cricket. You will have played cricket. They will have brought sweet. They will have brought sweet. Afterwards, he will have drunk tea. He will have drunk tea. She will have sung song. She will have sung song. Next one, it will have rained in Arabhavi. It will have rained in Arabhavi. ಇದೇ ಇದೇ ರೀತಿಯಾಗಿ ನೀವು ಕೂಡ ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನು ಬರಿಬೋದು, ಓನಾಗಿ ಕ್ರಿಯೇಟ್ ಮಾಡ್ಕೋಬೋದು. ವರ್ಬ್ಸ್ಗಳನ್ನು ಮಾತ್ರ ಚೇಂಜ್ ಮಾಡಿ ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನು ನೀವು ಕೂಡ ಕ್ರಿಯೇಟ್ ಮಾಡಿರಿ. ಓಕೆ, ಇವುಗಳನ್ನು ನಾವು ನೆಗೆಟಿವ್ ಸ್ಟೇಟ್ಮೆಂಟ್ಸನ್ನು ಹೆಂಗೆ ಯೂಸ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ನೋಡಿರಿ. ನೆಗೆಟಿವ್ ಸ್ಟೇಟ್ಮೆಂಟ್ಸಲ್ಲಿ ನಾವು ಶಾರ್ಟ್ ಫಾರ್ಮನ್ನು ಬಳಸ್ತೀವಿ. Will not, won't, will not, won't. Next one, shall not, shall not, shan't. Okay, negative ಸ್ಟೇಟ್ಮೆಂಟ್ಸಲ್ಲಿ ಏನಪ್ಪ ಅಂತಂದ್ರೆ structure subject plus shan't or won't plus have plus V three plus object. ಈ ಸ್ಟ್ರಕ್ಚರನ್ನು ಯೂಸ್ ಮಾಡಿಕೊಂಡು ನಾವು ಇಲ್ಲಿ ನೆಗೆಟಿವ್ ಸ್ಟೇಟ್ಮೆಂಟ್ಸಲ್ಲಿ ಎಕ್ಸಾಂಪಲ್ಸ್ಗಳನ್ನು ನೋಡೋಣ. ಓಕೆ, ಲಿಸನ್ here students, ಇಲ್ಲಿ ಬರ್ತಕ್ಕಂಥ examples I shan't have written letter. I shan't have written letter. Next one, we shan't have read lesson. We shan't have read lesson. You won't have played cricket. You won't have played cricket. They won't have brought sweet. They won't have brought sweet. Next one, he won't have drunk tea. He won't have drunk tea.
Next one, listen here students. She won't have sung song. She won't have sung song. It won't have rained in Arabhavi. It won't have rained in Arabhavi. Okay, understand ಆಯ್ತಲ್ಲ ವಿದ್ಯಾರ್ಥಿಗಳೇ? ನೆಗೆಟಿವ್ ಸ್ಟೇಟ್ಮೆಂಟ್ಸನ್ನು ಯಾವ ರೀತಿಯಾಗಿ ಮಾಡಿದೀವಿ ಅಂತಕ್ಕಂಥದ್ದನ್ನು. ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸ್. ಇಂಟ್ರಾಗೇಟಿವ್ ಸ್ಟೇಟ್ಮೆಂಟ್ಸ್ ಅಂದರೆ ಪ್ರಶ್ನಾರ್ಥಕ ವಾಕ್ಯಗಳು ಅಂತ ನಾವು ಕರಿತೀವಿ. ಓಕೆ, ಇದ್ರ ಫಾರ್ಮುಲಾನ ನೋಡ್ಕೊಡ್ರಿ. Shall or will plus subject plus have plus V three plus object with question mark. ಇಲ್ಲಿ ಕಂಪಲ್ಸರಿ ನಾವು ಕ್ವಶನ್ ಮಾರ್ಕನ್ನು ಬಳಸ್ತೀವಿ, ಸಬ್ಜೆಕ್ಟ್ ಬಿಫೋರ್ ಹೆಲ್ಪಿಂಗ್ ವರ್ಬ್ಸ್ಗಳನ್ನು ಬಳಸ್ತೀವಿ. ಓಕೆ, ಫಸ್ಟ್ ಒನ್ ಎಕ್ಸಾಂಪಲ್ ನೋಡ್ರಿ. Shall I have written letter? Shall I have written letter? Next one, shall we have read book? Shall we have read book? Will you have played cricket? Will you have played cricket? Next one, listen here students. Will they have brought sweet? Will they have brought sweet? Will he have drunk tea? Will he have drunk tea? Next one, will she have sung song? Will she have sung song? Will it have rained in Arabhavi? Will it have rained in Arabhavi? Okay, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ? ಇವೆಲ್ಲವುಗಳಿಗೇನಪ್ಪ ಅಂತಂದ್ರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ಗೆ ಬರ್ತಕ್ಕಂಥ ಎಕ್ಸಾಂಪಲ್ಸ್ಗಳು. ಇಲ್ಲಿ ನಾವು ಒಂದೇ ತಿಳ್ಕೊ ತಿಳ್ಕೊಬೇಕು. ಏನಪ್ಪ ಅಂತಂದ್ರೆ, ಹೀಗೆ ನಾವು ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನ ನೋಡೋದ್ರಿಂದ ನಮಗೆ ಇನ್ನಷ್ಟು ಗೊತ್ತಾಗತ್ತೆ. ನೀವು ಕೂಡ ಸ್ವಂತವಾಗಿ ಈ ರೀತಿಯಾಗಿರ್ತಕ್ಕಂಥ ಎಕ್ಸಾಂಪಲ್ಸ್ಗಳನ್ನು ಮಾಡಿರಿ. ಓನ್ಲಿ ವರ್ಬ್ಸ್ಗಳನ್ನು ಚೇಂಜ್ ಮಾಡಿರಿ, ಆದ್ರೆ ಇದು ವಿ ತ್ರೀ ಫಾರ್ಮಲ್ಲಿ ಇರಬೇಕು. ಓಕೆ, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ? ಓಕೆ, ಮುಂದಿನ ಕ್ಲಾಸಲ್ಲಿ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. Thank you watching for my channel.